ಬ್ರಾಹ್ಮಣರ ಜ್ಞಾನವು ಎರಡು ಸಾವಿರ ಇಪ್ಪತ್ತೈದರ ಮೊದಲಾರ್ಧದಿಂದ ಸಂಭವಿಸುವ ಐದು ಭಯಾನಕ ಘಟನೆಗಳು. ಬ್ರಾಹ್ಮಣನು ತನ್ನ ಸಮಯದ ಜ್ಞಾನದಲ್ಲಿ ಹೇಳಿದಂತೆ ಮತ್ತು ಮುಂಬರುವ ದಿನಗಳಲ್ಲಿ ಕೆಲವರು ತನ್ನ ಸಮಯವನ್ನು ಒಂದು ಬಾರಿ ಕಲಿಸಿದವರನ್ನು ತೇವಗೊಳಿಸಿದವರಲ್ಲಿ ಹೇಳಲಿಲ್ಲ. ತನ್ನ ಮನಸ್ಸಿನ ಕಣ್ಣಿನೊಂದಿಗೆ ಮುಂಬರುವ ದಿನಗಳಲ್ಲಿ ಬ್ರಹ್ಮನು ತನ್ನ ಸಮಯದ ಜ್ಞಾನದಲ್ಲಿ ಹೇಳಿದಂತೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಂಭವಿಸುವ ಅದ್ಭುತಗಳು ಮತ್ತು ವಿಶೇಷ ಲಕ್ಷಣಗಳ ಬಗ್ಗೆ ಈಗ ತಿಳಿಸೋಣ. ಒಂದು ಕೈಯಲ್ಲಿ ಯುದ್ಧಗಳು ಪ್ರಾರಂಭವಾಗುತ್ತವೆ, ಮತ್ತೊಂದೆಡೆ ಜನರಲ್ಲಿ ವರ್ಗ ವ್ಯತ್ಯಾಸಗಳು ಉಂಟಾಗುತ್ತವೆ ಮತ್ತು ದೇಶಗಳು ಚಿತಾಭಸ್ಮಕ್ಕೆ ಸುಡುತ್ತವೆ. ವಿಚಿತ್ರ ವಿದ್ಯಮಾನಗಳಿಂದ ಮಹಾಶಕ್ತಿ ದುರ್ಬಲಗೊಳ್ಳುತ್ತದೆ. ಯುದ್ಧಗಳಿಂದಾಗಿ ಚಿನ್ನ ಮತ್ತು ಕಚ್ಚಾ ತೈಲದ ಬೆಲೆಗಳು ಘಾತೀಯವಾಗಿ ಹೆಚ್ಚಾಗುತ್ತವೆ ಮತ್ತು ಸಾಮಾನ್ಯ ಜನರಿಗೆ ಪ್ರವೇಶಿಸಲಾಗುವುದಿಲ್ಲ. ಚಿನ್ನದ ಬೆಲೆ ಒಂದು ಲಕ್ಷ ರೂಪಾಯಿಗಳನ್ನು ದಾಟುತ್ತದೆ. ಈಶಾನ್ಯ ದೇಶದಲ್ಲಿ ಹೊಸ ರೋಗವೊಂದು ಹುಟ್ಟಿಕೊಂಡಿದ್ದು ಅದು ಕಾಡ್ಗಿಚ್ಚಿನಂತೆ ಹರಡುತ್ತಿದೆ. ಅದು ಇಲ್ಲದೆ ಹೋದರೆ ಇಡೀ ದೇಶವೇ ಚಾಪೆಯ ಕೆಳಗೆ ನೀರಿನಂತೆ ಮುಳುಗಿ ಹೋಗುತ್ತದೆ. ಯಾವುದೇ ಚಿಕಿತ್ಸೆಯಿಲ್ಲದ ಈ ರೋಗವು ಜನರು ಹಸಿವು ಮತ್ತು ವಾಂತಿಯಿಂದ ಸಾಯುವಂತೆ ಮಾಡುತ್ತದೆ. ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಭಾರತದ ಪೂರ್ವ ಸಮುದ್ರದಲ್ಲಿ ಚಂಡಮಾರುತವು ರೂಪುಗೊಳ್ಳುತ್ತದೆ ಮತ್ತು ಅದು ಅಲೆಯಂತೆ ಭುಗಿಲೆದ್ದು ಇಡೀ ಕರಾವಳಿ ಪ್ರದೇಶವನ್ನು ಧ್ವಂಸಗೊಳಿಸುತ್ತದೆ. ಒಂದೆಡೆ ಜನರು ಬಿರುಗಾಳಿ ಮತ್ತು ಪ್ರವಾಹದಿಂದ ತತ್ತರಿಸಲ್ಪಡುತ್ತಾರೆ, ಮತ್ತೊಂದೆಡೆ ಕೆಲವು ಪ್ರದೇಶಗಳು ಕುಡಿಯಲು ಒಂದು ಹನಿ ನೀರಿಲ್ಲದೆ ತೀವ್ರ ಕ್ಷಾಮವನ್ನು ಅನುಭವಿಸುತ್ತವೆ. ಶ್ರೀ ವಿಶ್ವವಾಸುವಿನ ವರ್ಷದಲ್ಲಿ ಆಷಾಢ ಹುಣ್ಣಿಮೆಯಿಂದ ಪ್ರಾರಂಭಿಸಿ ದೇಶದಲ್ಲಿ ವಿಚಿತ್ರ ಮತ್ತು ವಿಚಿತ್ರ ಘಟನೆಗಳು ಸಂಭವಿಸಲು ಪ್ರಾರಂಭಿಸುತ್ತವೆ. ಸಮುದ್ರವು ಇದ್ದಂತೆ ಮುಂದೆ ಸಾಗುತ್ತದೆ. ಇಡೀ ಕರಾವಳಿ ಪ್ರದೇಶವು ರಾತ್ರಿಯಿಡೀ ಮುಳುಗುತ್ತದೆ. ದ್ವಾದಶಿಯ ರಾತ್ರಿ ತೀವ್ರ ಭೂಕಂಪ ಸಂಭವಿಸುತ್ತದೆ. ಅಜ್ಞಾತ ರೀತಿಯಲ್ಲಿ ಬಂದಿರುವ ಈ ನೈಸರ್ಗಿಕ ವಿಕೋಪದಿಂದ ಅನೇಕ ಜನರು ಪ್ರಾಣ ಕಳೆದುಕೊಳ್ಳುತ್ತಾರೆ. ಆಕಾಶವು ಇದ್ದಕ್ಕಿದ್ದಂತೆ ಬಣ್ಣಗಳನ್ನು ಬದಲಾಯಿಸುತ್ತದೆ. ಗುಡುಗು ಸಹಿತ ಮಳೆಯಾಗುತ್ತದೆ ಮತ್ತು ಅನೇಕ ಜನರು ಸಾಯುತ್ತಾರೆ. ರಾತ್ರಿಯಲ್ಲಿ ನಾಯಿಗಳು ಗುಂಪುಗಳಾಗಿ ಒಟ್ಟುಗೂಡುತ್ತವೆ ಮತ್ತು ವಿಚಿತ್ರವಾಗಿ ಬೊಗಳುತ್ತವೆ. ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದರ ಹೊತ್ತಿಗೆ ದೇಶದಲ್ಲಿ ರಾಜಕೀಯ ಬಿಕ್ಕಟ್ಟು ಉದ್ಭವಿಸುತ್ತದೆ ಮತ್ತು ಪಕ್ಷಗಳು ಅಧಿಕಾರಕ್ಕಾಗಿ ಪರಸ್ಪರ ಹೋರಾಡುತ್ತವೆ ಎಂದು ಹೇಳಲಾಗುತ್ತದೆ. ಮಹಿಳೆಯರು ಲೈಂಗಿಕ ಬಯಕೆಯನ್ನು ಹೆಚ್ಚಿಸಿಕೊಳ್ಳುತ್ತಾರೆ ಮತ್ತು ಪುರುಷರೊಂದಿಗೆ ಅಶ್ಲೀಲ ಲೈಂಗಿಕತೆಯನ್ನು ಹೊಂದಿರುತ್ತಾರೆ. ಹಣ ಮತ್ತು ಅಧಿಕಾರ ಹೊಂದಿರುವವರು ರಾಜ್ಯವಾಗುತ್ತಾರೆ. ಒಬ್ಬರ ಸಂಪತ್ತು ಇನ್ನೊಬ್ಬರಿಗೆ ಸೇರುತ್ತದೆ. ಹಳ್ಳಿಯ ಹೊರವಲಯದಲ್ಲಿ ಬಿಳಿ ಕಾಗೆಗಳು ಒಟ್ಟುಗೂಡುತ್ತವೆ ಮತ್ತು ಎಲ್ಲರೂ ಭಯಭೀತರಾಗುತ್ತಾರೆ. ಇದನ್ನು ನೋಡಿ ಜನರು ಸಾಯುತ್ತಾರೆ, ಅವರ ತಲೆಗಳು ಪುಡಿಪುಡಿಯಾಗುತ್ತವೆ, ರಕ್ತದಿಂದ ಜನರು ಸಾಯುತ್ತಾರೆ. ಕಂಚಿ ಕಾಮಾಕ್ಷಿ ಅಮ್ಮನ ಕಣ್ಣುಗಳಿಂದ ರಕ್ತ ಬರುತ್ತದೆ. ಮಧುರಂ ಮೀನಾಕ್ಷಿ ಅಮ್ಮ ಜನರೊಂದಿಗೆ ಮಾತನಾಡುತ್ತಾಳೆ. ಶ್ರೀಶೈಲ ಮಲ್ಲಣ್ಣ ಶ್ರೀಶೈಲವನ್ನು ಬಿಟ್ಟು ವಿಂಧ್ಯ ಪರ್ವತಗಳಿಗೆ ಹೋಗುತ್ತಾನೆ. ವಿಜ್ಞಾನಿಗಳು ಸಹ ನಿರೀಕ್ಷಿಸದ ರೀತಿಯಲ್ಲಿ ಭೂಮಿಯ ಮೇಲೆ ಸೌರ ಬಿರುಗಾಳಿಗಳು ಬೀಸುತ್ತವೆ, ಇಡೀ ಮಾಹಿತಿ ವ್ಯವಸ್ಥೆಯನ್ನು ನಾಶಮಾಡುತ್ತವೆ. ಫೋನ್ಗಳು ಮತ್ತು ಕಂಪ್ಯೂಟರ್ಗಳು ದಿನಗಳವರೆಗೆ ಕೆಲಸ ಮಾಡುವುದಿಲ್ಲ. ಜನರು ಹುಚ್ಚರಾಗುತ್ತಾರೆ. ಕಾಡು ಪ್ರಾಣಿಗಳು ಕಾಡುಗಳನ್ನು ಬಿಟ್ಟು ವಸಾಹತುಗಳನ್ನು ಪ್ರವೇಶಿಸುತ್ತವೆ.
ಜನರನ್ನು ಬೇಟೆಯಾಡುತ್ತವೆ. ದಿನದಿಂದ ದಿನಕ್ಕೆ ಭೂಮಿಯ ಮೇಲೆ ಧರ್ಮ ನಾಶವಾಗುತ್ತದೆ. ಭೂಮಿಯ ದೇವತೆ ಪಾಪಿಗಳ ಹೊರೆಯನ್ನು ಹೊರಲು ಸಾಧ್ಯವಾಗುವುದಿಲ್ಲ. ದೇವಾಲಯಗಳಿಂದ ವಿಗ್ರಹಗಳು ಕಣ್ಮರೆಯಾಗುತ್ತವೆ. ತಿರುಪತಿ ವೆಂಕಣ್ಣನ ಬಲಭುಜವು ಊದಿಕೊಳ್ಳುತ್ತದೆ. ಮಧ್ಯರಾತ್ರಿ ಭಗವಂತನ ದೇವಾಲಯದಿಂದ ವಿಚಿತ್ರ ಶಬ್ದಗಳು ಕೇಳಿಬರುತ್ತವೆ. ಕನಕದುರ್ಗಮ್ಮನ ಮೂಗಿನ ತುಂಡನ್ನು, ಬೇವಿನ ಮರದ ತುಂಡನ್ನು ಪಡೆಯಲು ಕೃಷ್ಣಮ್ಮ ವಿವಿಧ ರೀತಿಯಲ್ಲಿ ಪ್ರಯತ್ನ
ನ ಮೂಗಿನ ತುಂಡನ್ನು, ಬೇವಿನ ಮರದ ತುಂಡನ್ನು ಪಡೆಯಲು ಕೃಷ್ಣಮ್ಮ ವಿವಿಧ ರೀತಿಯಲ್ಲಿ ಪ್ರಯತ್ನಿಸುತ್ತಿರುತ್ತಾಳೆ. ಮಾವಿನ ಹಣ್ಣುಗಳು ಹಣ್ಣಾಗುತ್ತವೆ, ಹುಣಸೆ ಮರಕ್ಕೆ ಮಲ್ಲಿಗೆ ಹೂವುಗಳನ್ನು ಹಚ್ಚಲಾಗುತ್ತದೆ, ಬೆಂಬಳ ಮರಗಳಿಗೆ ಗಂಟು ಹಾಕುವವರು ಜನಿಸುತ್ತಾರೆ, ಏಳು ವರ್ಷಗಳಲ್ಲಿ ಮಹಿಳೆಯರು ಗರ್ಭಧರಿಸುತ್ತಾರೆ, ಸದ್ಗುಣಶೀಲರು ಸದ್ಗುಣಶೀಲರಾಗುತ್ತಾರೆ, ಉಪ್ಪು ಕೋಡೂರಿನ ಹಳ್ಳಿಯ ಕೊಳದಲ್ಲಿ ಉತ್ಪನ್ನಗಳು ಜನಿಸುತ್ತವೆ, ಹಂದಿಯ ಹೊಟ್ಟೆಯಲ್ಲಿ ಆನೆ ಜನಿಸುತ್ತದೆ, ಮೇಕೆಯ ಹೊಟ್ಟೆಯಲ್ಲಿ ಹಂದಿ ಜನಿಸುತ್ತದೆ, ಶ್ರೀಶೈಲದ ಶಿಖರದ ಮೇಲೆ ಬೆಂಕಿಯ ಮಳೆ ಬೀಳುತ್ತದೆ. ಇದನ್ನು ನೋಡಿದ ನಂದಿ ತುಂಬಾ ಕೋಪಗೊಂಡನು. ಮಾಯಾ ದೇವತೆಯ ದೇವಾಲಯಕ್ಕೆ ಮೊಸಳೆ ಪ್ರವೇಶಿಸುತ್ತದೆ. ಕೃಷ್ಣಾ ನದಿಯ ಮಧ್ಯದಲ್ಲಿ ಚಿನ್ನದ ರಥವೊಂದು ಹುಟ್ಟುತ್ತದೆ. ಅದನ್ನು ನೋಡುವವರು ದೃಷ್ಟಿ ಕಳೆದುಕೊಳ್ಳುತ್ತಾರೆ. ರಾತ್ರಿಯಲ್ಲಿ ಹಿರಿಯರು ಗುಂಪು ಗುಂಪಾಗಿ ಸೇರಿ ಕಿರುಚುತ್ತಾರೆ. ನೀರಿನಲ್ಲಿರುವ ಮೀನುಗಳು ಸಾಯುತ್ತೇವೆ ಎಂದು ಹೇಳುತ್ತವೆ. ಕೋಮತಿ ಜಾತಿಯಲ್ಲಿ ಕೇವಲ ಇಪ್ಪತ್ತೈದು ಗೋತ್ರಗಳು ಮಾತ್ರ ಉಳಿಯುತ್ತವೆ. ಇಡೀ ಜಾತಿ ವ್ಯವಸ್ಥೆ ನಾಶವಾಗುತ್ತದೆ. ಅಂತರ್ಜಾತಿ ಮತ್ತು ಅಂತರ್ಧರ್ಮೀಯ ವಿವಾಹಗಳು ಹೆಚ್ಚಾಗುತ್ತವೆ. ಮದ್ಯಪಾನದಿಂದಾಗಿ ನಾಲ್ಕು ಜಾತಿಗಳು ಭ್ರಷ್ಟವಾಗುತ್ತವೆ. ಬ್ರಾಹ್ಮಣರು ತಮ್ಮ ವೃತ್ತಿಯನ್ನು ತ್ಯಜಿಸಿ ಇತರ ವ್ಯವಹಾರಗಳಲ್ಲಿ ತೊಡಗುತ್ತಾರೆ. ಬಾಹ್ಯಾಕಾಶದಿಂದ ರಹಸ್ಯವಾಗಿ ಭೂಮಿಗೆ ಬಂದ ಅನ್ಯಲೋಕದ ಜೀವಿಗಳು ಮನುಷ್ಯರೊಂದಿಗೆ ಬೆರೆತು ಇದ್ದಕ್ಕಿದ್ದಂತೆ ಅವರನ್ನು ನಾಶಮಾಡಲು ಪ್ರಾರಂಭಿಸುತ್ತಾರೆ. ಭೂಮಿಯಿಂದ ಇತರ ಗ್ರಹಗಳಿಗೆ ವಲಸೆ ಹೆಚ್ಚಾಗುತ್ತದೆ. ಎಷ್ಟೇ ಜ್ಞಾನ ಹೆಚ್ಚಾದರೂ ಅವರು ಸಾವಿನ ಕಾರಣಗಳನ್ನು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಜನರ ದೌರ್ಬಲ್ಯಗಳನ್ನು ಬಳಸಿಕೊಂಡು ಕಳ್ಳ ಬಾಬಾ ಹುಟ್ಟಿ ಹಳ್ಳಿಗೆ ಬರುತ್ತಾನೆ. ಭೂಮಿಯು ತನ್ನ ಕಕ್ಷೆಯಲ್ಲಿರುವಂತೆ ತೋರುತ್ತದೆ. ಇದರೊಂದಿಗೆ ವಾತಾವರಣದಲ್ಲಿ ಮಹತ್ತರ ಬದಲಾವಣೆಗಳು ಸಂಭವಿಸಲಿವೆ ಎಂದು ಹೇಳಲಾಗುತ್ತದೆ. ಗಂಡ ಹೆಂಡತಿಯರು ಹಣಕ್ಕಾಗಿ ಬೇವು ತಿನ್ನುತ್ತಾರೆ. ಬೇವಿನ ಮರವು ಅಮೃತವನ್ನು ಉತ್ಪಾದಿಸುತ್ತದೆ. ದೇವಾಲಯಗಳಲ್ಲಿ ಬೃಹತ್ ಸಂಪತ್ತು ಕಂಡುಬರುತ್ತದೆ. ಯಂತ್ರಗಳು ಮನುಷ್ಯರನ್ನು ಅವರ ಕೈಯಲ್ಲಿ ಇಡುತ್ತವೆ. ಆರ್ಥಿಕತೆಯು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಿರುವಂತೆ ಜನರು ಧರ್ಮವನ್ನು ತ್ಯಜಿಸಿ ಅಜಾಗರೂಕತೆಯಿಂದ ವರ್ತಿಸುತ್ತಾರೆ. ದೇವಾಲಯಗಳು ಪೂಜೆಯಿಂದ ಖಾಲಿಯಾಗುತ್ತವೆ. ಕಲಿ ಪುರುಷನ ಪ್ರಭಾವ ದಿನೇ ದಿನೇ ಹೆಚ್ಚುತ್ತಿದ್ದಂತೆ ಬ್ರಹ್ಮನು ತನ್ನ ಕಲಾಜ್ಞಾನದಲ್ಲಿ ವೀರಭೋಗ ವಸಂತರಾಯನ ರೂಪವನ್ನು ಧರಿಸಿ ನೂರು ಮೂರು ಕತ್ತಿಯನ್ನು ಹಿಡಿದು ಬಿಳಿ ಕುದುರೆಯ ಮೇಲೆ ಸವಾರಿ ಮಾಡಿ ಸಜ್ಜನರನ್ನು ರಕ್ಷಿಸಲು ಮತ್ತು ಸಜ್ಜನರನ್ನು ರಕ್ಷಿಸಲು ಮತ್ತು ದುಷ್ಟರನ್ನು ನಾಶಮಾಡಿ ಧರ್ಮವನ್ನು ಸ್ಥಾಪಿಸಲು ವಿವರಿಸಿದನು.